ಹಲೋ ಹಾಯ್ ನಮಸ್ಕಾರ friends, welcome back to my channel. ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ರಿ? ನಾ ಎಲ್ಲ ಆರಾಮಿದ್ದೀನಿ ನೋಡಿರಿ. ಹೊಸ ವರ್ಷದ ಎರಡನೇ ಬ್ಲಾಗ್ ನೋಡ್ರಿ ಇದು. ನಾನು ಒಂದು ರೆಸಿಪಿ ಜೊತೆಗೆ ನಿಮಗೆ ಸಿಗ್ಲತ್ತೀನಿ. ಏನು ಮಾಡ್ಲತ್ತೀನಪ್ಪ ಅಂದ್ರೆ ಸಂಡೇ ನಾ ಸಂಡೇ ನಾಷ್ಟಕ್ಕೆ ಅಂಥೇಳಿ ಮೂಲಿ ಪರೋಟ ಮಾಡತ್ತೀನಿ ನೋಡಿರಿ. ಗೀಚಿನೇ ಬರೀಕ ಎಲ್ಲ ಮ್ಯಾಲಿಂದೆಲ್ಲ ಗೀರೆ ಮಾಡಿ ತೆಗ್ದು ಗೀಚಿ ನೀರು ಹಿಂಡ್ಲತ್ತೀನಿ ನೋಡಿರಿ. ನೀರು ಎಷ್ಟು ಇರ್ತದಂತ, ನೀರು ಭಾಳ ಬರ್ತಾವೆ ಇದ್ರೊಳಗೆ. ಹಂಗಂದು ಚಂದ ಟೈಟಾಗಿ ಬಟ್ಟೆದಾಗ ಹಾಕಿನೂ ಹಿಂಡ್ಬೋದು. ನಾನು ಕೈನಿಂದ ಹಿಂಡ್ಲತ್ತೀನಿ. ಕೈಲಿ ಹಿಂಡ್ದ ಹಿಂಡಿ ಪೂರಾ ಹಿಂಗೆ ಉದುರು ಉದುರು ಆಗ್ಬೇಕದು, ಪೂರಾ ನೀರು ಇರ್ಬಾರ್ದು. ಇಲ್ಲ ನೋಡ್ರಿ ಎಷ್ಟು ನೀರು ಬಂದಾವ. ಒಂದು ಮೂರು ನಾಲ್ಕು ಮೂಲಿದ್ದು ಮೂಲಿನಿಂದ ಇಷ್ಟ ಆಗ್ಯದ ನೋಡಿರಿ. ಈ ಟೈಪು ಮಾಡ್ಕೋಬೇಕು. ಅದು ಪೈಲೆ ಮೊದಲು ಚಂದ ಗೀರ್ಬೇಕು ನೋಡ್ರಿ. ಗೀರಿದ್ರೆ ಮಣ್ಣು ಉಸುಗದು ಕುಂತಿರ್ತದೆ. ಹಂಗಂದು ಗೀರಿ ಮಾಡಿನೇ ಗೀಚಬೇಕು. ಈಗ ಸಣ್ಣದಾಗಿ ಮೆಣಸಿನ್ಕಾಯಿ ಕಟ್ ಮಾಡಿ ಹಾಕೀನಿ. ಮತ್ತು ಒಂದು ಸ್ಪೂನು ಜೀರಿಗೆ ಹಾಕೀನಿ. ಒಂದು ಟೇಬಲ್ ಸ್ಪೂನು ಅಜ್ವೇನ್ ನೋಡಿರಿ. ಅಜ್ವೇನ್ ಕೈಯಲ್ಲಿ ರಗಡಿಸಿ ಹಾಕ್ಲತ್ತೀನಿ. ಡೈಜೆಷನ್ ಚಂದ ಆಗ್ತದೆ, ಘಮನೂ ಬರ್ತದೆ ಅಂಥೇಳಿ ಎರಡು ಸ್ಪೂನು ಅಜ್ವೇನ್ ಹಾಕೀನಿ. ಮತ್ತು ಖಾರ ಹಾಕ್ಲತ್ತೀನಿ. ಖಾರದ ಪುಡಿ ಒಂದು ಸ್ಪೂನು. ನೀವು ಖಾರ ಹೆಂಗೆ ಬೇಕೋ ಹಂಗೆ ಹಾಕೋಬೋದು. ಒಂದಿಷ್ಟು ಅರ್ಶಿಣ ಹಾಕೀನಿ. ಮತ್ತು ಕೊತ್ತಂಬರಿ ಸೊಪ್ಪು ಹಾಕ್ಲತ್ತೀನಿ ಬಾರೀಕ್ ಕಟ್ ಮಾಡಿ. ಇದೆಲ್ಲ ಹಾಕಿ ಮಿಕ್ಸ್ ಮಾಡ್ಬೇಕು ನೋಡಿರಿ ಚಂದ ಚಂದ ಮಿಕ್ಸ್ ಮಾಡಿ. ಮತ್ತು ಅಲ್ಲ ಗೀಚ್ ಹಾಕೀನಿ ಅದ್ರಕ್ಕೂ ಬರೀಕ್ ಟೇಸ್ಟ್ ಬರ್ತದೆ. ಗೀಚಿದ್ರೆ ಬಾಯಿಗೆ ಹಿಂಗೆ ಸಿಗ್ತದಲ್ಲ, ಟೇಸ್ಟ್ ಬರ್ತದೆ ಅಂಥೇಳಿ ಗೀಚ್ ಹಾಕೀನಿ. ಮತ್ತು ಕೈನಿಂದ ಎಲ್ಲ ಚಂದ ಇದು ಮಾಡಬೇಕು. ಉಪ್ಪೊಂದು ಹಾಕಿಲ್ಲ ನೋಡಿರಿ, ನೀವು ಅಬ್ಸರ್ವ್ ಮಾಡ್ತಿರ್ಬೋದು. ಉಪ್ಪು ಲಾಸ್ಟಿಗೆ ಹಾಕಬೇಕು. ಉಪ್ಪು ಹಾಕಿದ್ರೆ ಏನಾಗ್ತದೆ, ಮತ್ತು ನೀರು ಬಿಡ್ತದೆ. ನೀರಿನ ಅಂಶ ಮೂಲಿದ ಜಾಸ್ತಿ ಇರ್ತದಲ್ಲ, ಹಂಗಂದು ನೀರು ಮತ್ತೆ ಬರ್ತದೆ ಅಂಥೇಳಿ ಉಪ್ಪು ಲಾಸ್ಟಿಗೆ ಹಾಕಿ ಕಲಸ್ಕೇಸಿಂದ ಹಾಗೆ ಮಾಡ್ಕೊತಾ ಹೋಗ್ಬೇಕು. ಈಗ ಮಾಡತ್ತೀನಿ ನೋಡಿರಿ. ಹಿಟ್ಟು ನೋಡಿರಿ, ಚಪಾತಿ ಇದಕ್ಕಿರಬೇಕು, ಗಟ್ಟಿ ಇರಬಾರ್ದು ಹಿಟ್ಟು. ಆಲೂ ಪರೋಟಾಗ ಒಂದು ಸ್ವಲ್ಪ ಗಟ್ಟಿದ್ದು ನಡೀತದೆ, ಇದಕ್ಕೆ ಗಟ್ಟಿ ಇರಬಾರ್ದು. ಗಟ್ಟಿ ಇತ್ತಂದ್ರೆ ಪ್ರೆಸ್ ಮಾಡೋದಾಗ ಮೂಲಿದು ನೀರು ಹೊರಗೆ ಬರ್ತಾವೆ. ಹಂಗಂದು ಈಗ ನೋಡಿರಿ, ಇಷ್ಟು ಒಂಥರ ದೊಡ್ಡದು ಮಾಡ್ಕೋಬೇಕು. ಮಾಡ್ಕೊಂಡು ಈಗ ಉಪ್ಪು ಹಾಕ್ಲತ್ತೀನಿ ನೋಡಿರಿ. ಈಗ ಉಪ್ಪು ಹಾಕಿ ಕಲಸ್ತೀನಿ, ಚಂದ ಕಲಸಿ ತುಂಬ್ಕೋತಾ ಹೋಗ್ತೀವಿ. ಉಳ್ಳಿ ತುಂಬ್ತೀನಿ. ಈಗ ತುಂಬ್ಕೊಂಡು ಈ ಟೈಪ್ ಮಾಡಬೇಕು. ನನ್ನ ವಿಡಿಯೋ ಯಾರಿಗೆ ಇಷ್ಟ ಆಯಿತು ಅವರು ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊರಿ. ಹೊಸಬರು ಯಾರು ನೋಡತ್ತೀರಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ಕಂಟಿನ್ಯೂ ಮಾಡಿರಿ. ನಿಮಗೆ ಯಾರಿಗಾರ ಗೊತ್ತಿದ್ದರೆ ನೆಂಟರಿಗೆಲ್ಲ ಫ್ರೆಂಡ್ಸ್ಗಳಿಗೆಲ್ಲ ಶೇರ್ ಮಾಡಿರಿ, ಸಪೋರ್ಟ್ ಮಾಡಿರಿ. ಇಲ್ಲಿ ನೋಡಿರಿ, ಹಿಟ್ಟಿನಾಗ ಎರಡು ಸಲ ಎರಡು ಮಗ್ಗಲೆಲ್ಲ ಚಂದ ಒತ್ತಿ ಒತ್ತಿ ಹಿಟ್ಟು ಇದು ಮಾಡಬೇಕು. ಯಾಕಂದ್ರೆ ಅದು ನೀರು ಹೊರಗೆ ಬರ್ತಾವೆ ಅದ್ರದ್ದು. ಈಗ ನೀರು ಮತ್ತೆ ಜಮಾ ಆಗಿರ್ತಾವೆ. ಹಂಗಂದು ಹಿಟ್ಟಿನಾಗೆ ಚಂದ ಜರ ಒತ್ತಿ ಒತ್ತಿ ಇದು ಮಾಡಿದ್ರೆ ಒಂದು ಸ್ವಲ್ಪ ನೀರು ಎಳ್ಕೊತದ.
ಹಂಗಂತೇಳಿ ಅವಳಗೆ ಲಟ್ಟಿಸ್ಬೇಕು, ಜಾಸ್ತಿ ಲಟ್ಟಿಸ್ಬಾರ್ದು. ಇಲ್ಲಿ ನೋಡಿರಿ ನೀರು ಹೊಂಟಾವ ನೋಡಿರಿ ಹೊರಗೆ. ಆಲೂ ಪರೋಟಕ್ಕೆ ಭೀ ಇದು ಒಂದು ಸ್ವಲ್ಪ ಟಫೇ ಇರ್ತದೆ. ಮಾಡ್ಕೋತಾ ಹೋದರಿಗೆ ಈಜಿನೇ ಆಗ್ತದೆ. ಈಗ ನೋಡ್ರಿ ಒಂದು ಸ್ವಲ್ಪ ಇನ್ನೂ ಎಷ್ಟು ಹಿಟ್ಟಿನಾಗ ಇದು ಮಾಡ್ಲತ್ತೀನಿ, ಇಲ್ದ್ರೆ ನೀರು ಹಿಂಗೆ ಹೊರಗೆ ಬರ್ತಾ ಇರ್ತವೆ, ಮಾಡಕ್ಕೆ ಡಿಸ್ಟರ್ಬ್ ಆಗ್ತದೆ. ಆಯಿತು, ಒಟ್ಟು ರಸನೂ ಎಲ್ಲ ಟೇಸ್ಟ್ ಹೋಗ್ತದೆ, ಎಲ್ಲ ಖಾರ ಉಪ್ಪಿಂದೆಲ್ಲ. ಹಂಗಂದು ಹೋಳಿಗೆ ಮಾಡ್ಲತ್ತೀನಿ. ಈಗ ನೋಡಿರಿ ಒಂದೇ ಮಗ್ಗಲ ಹೋಳಿಗೆ ಚಂದ ಲಟ್ಟಿಸ್ಬೇಕು, ಮತ್ತು ಲಗ್ನ ಮತ್ತೊಂದು ಮಗ್ಗಲು ತಿರುಗಿಸ್ಕೊತಾ ಇರಬೇಕು. ಸಂಡೇ ದಿವಸ ಏನೋ ನಾನ್ ವೆಜ್ ಅದು ಏನೂ ಮಾಡಿಲ್ಲ ಅವತ್ತು. ಪರೋಟ ಮಾಡಮೆ, ಮನ್ಯಾಗ ಮಕ್ಳು ಇರ್ತಾವಲ್ಲ, ಮುಂಜಾನೆ ಬಿಸಿ ಬಿಸಿದು ಕೊಟ್ರೆ ಆಯ್ತು ತಿನ್ಲಾಕ ಅಂತೇಳಿ ಪರೋಟ ಮಾಡೀನಿ. ದಾಲು ಚಪಾತಿ ಮಾಡ್ದೆ. ಮತ್ತು ಮಧ್ಯಾಹ್ನಕ್ಕೆ ಆಲ್ಮೋಸ್ಟ್ ತಿನ್ಲಾಕ ಹನ್ನೆರಡು ಗಂಟೆನೇ ಮಾಡಿದ್ರು. ಎದ್ದು ಸ್ನಾನ ಮಾಡ್ಲಕ್ಕ ಮಾಡ್ಲಕ್ಕ ಎಲ್ಲ ಅವತ್ತು ಎಲ್ಲರೂ ಟೈಮ್ ಪಾಸ್ ಮಾಡಾರೆ, ಲೇಟೇ ಮಾಡಿದ್ರು. ಎದ್ದು ಕುಂತು ಫೋನ್ ನೋಡೋದು, ಟಿ ವಿ ನೋಡೋದು ಹಿಂಗೆ ಮಾಡ್ಕೊತ ಹಂಗಂದು ಮಕ್ಕಳಿಗೆಲ್ಲ ಮಾಡಿಕೊಡ್ಲತ್ತೀನಿ, ತಿಂತಾರೆ ಅಂಥೇಳಿ. ಈ ಸೀಸನ್ದಾಗ ಮೂಲಿ ಬರ್ತಾವಲ್ಲ ಚಂದ, ಹಂಗಂದು ಮೂಲಂಗಿ ಕಾಯ್ದು ಪಲ್ಯ ಮಾಡಮಂತೇಳಿ ತಂದಿಂದಿತ್ತು. ಮಮ್ಮಿ ಪರೋಟ ಮಾಡಂತೇಳಿ ಮಕ್ಕಳೆಲ್ಲ ಅನ್ನೋದು ಪರೋಟ ಮಾಡಿ ನೋಡಿರಿ. ಈಗ ಹಾಕಿನ ಈಗ ಎರಡು ಮಗ್ಗಲು ಒಂದು ಸ್ವಲ್ಪ ಫ್ರೈ ಆದಮೇಲೆ ಎಣ್ಣೆ ಹಚ್ಚಬೇಕು. ಎಣ್ಣೆಯಲ್ಲಿ ತನಕ ಸವರಬಾರ್ದು, ಎಣ್ಣೆ ನುಂಗ್ಕೊತದ ಜಾಸ್ತಿ. ಇಲ್ಲ ನೋಡಿರಿ, ಈ ಟೈಪು ಹಿಟ್ಟಿನಾಗ ಇದು ಮಾಡ್ಬೇಕು ಭಾಳ. ನನ್ನ ಕಿಚನ್ ಅದು ಸ್ವಲ್ಪ ಮೈಸಿ ಆಗ್ಯದ. ಭಾಂಡೆ ತೊಳೆದೀನಿ ಅವಾಗೆ, ಭಾಂಡೆ ತೊಳ್ದು ಹಂಗೆ ಮಾಡಕ್ಕೆ ನಿಂತೀನಿ, ಸ್ವಲ್ಪ ಹಸಿ ಇತ್ತು ಹಂಗಂದು ಇದು ಅನ್ಸ್ಲತ್ತದ. ಎಲ್ಲ ನೋಡಿರಿ ಮೂಲಿ ಪರೋಟ. ನಂದು ರೆಸಿಪಿ ಹೆಂಗೆ ಅನಿಸ್ತು ಅಂತೇಳಿ ಕಮೆಂಟ್ ಮಾಡಿ ಹೇಳ್ರಿ. ಮತ್ತು ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊರಿ, ಹಂಗೆ ನೋಡಬೇಡ್ರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾವ್ರಿ, ಸಪೋರ್ಟ್ ಮಾಡಿರಿ ಹೊಸಬರಿಗೆಲ್ಲ. ಮತ್ತಂದ್ರೆ ನಾ ವಿಡಿಯೋಗಳು ಹಿಂಗೆ ನೀವು ಸಬ್ಸ್ಕ್ರೈಬ್ ಮಾಡ್ಕೊತಾ ಹೋದ್ರಂದ್ರೆ ಕಂಟಿನ್ಯೂ ಮಾಡ್ತೀನಿ. ಇಲ್ಲ ನೋಡಿರಿ ಈ ಟೈಪ್ ಆಗ್ಯದ. ತಿನ್ಲಕ್ಕ ರೆಡಿನೇ ಆಗ್ಯಾರ ಎಲ್ಲರೂ. ಹಂಗೆ ಒಬ್ಬೊಬ್ರಿಗೆ ಕೊಟ್ಕೊತಾ ಹೋಗ್ತೀನಿ. ಈಗ ಸ್ಟಾರ್ಟಿಂಗ್ ಒಂದು ಸ್ವಲ್ಪ ಸಣ್ಣದಾಗ್ಯದ, ಈಗ ದೊಡ್ಡ ಮಾಡ್ಲತ್ತೀನಿ ನೋಡ್ರಿ. ಈಗ ಮಸ್ತನೇ ಬರ್ತಾವೆ. ಒಂದು ಎರಡು ಸಲ ಮಾಡಿದ್ರೆ ಏನು ಕಷ್ಟ ಆಗಲ್ಲ ಮಾಡ್ಲಕ್ಕ, ಚಲೋ ಮಾಡ್ಬೋದು.
ಆಯಿತು, ಮಕ್ಕಳಿಗೆ ಹೆಲ್ತಿಗೂ ಚಂದ ಇರ್ತದೆ. ಪಲ್ಯ ಅದು ಮಾಡಿದ್ರೆ ತಿನ್ನಲ್ಲ ಏನಿಲ್ಲ ಮಕ್ಕಳು. ಯಾವ್ದಾರ ರೀತಿ ಮಾಡಿ ತರಕಾರಿ ಅದೆಲ್ಲ ಮಕ್ಳಿಗೆ ತಿನ್ನಿಸ್ಬೇಕು ಹಂಗಂದು ಮಾಡ್ಲತ್ತೀನಿ. ಮಕ್ಕಳು ಮೆನ್ ಈಗ ಮೆಂತ್ಯ ಪಲ್ಯನೂ ಜಾಸ್ತಿ ಬರ್ತದೆ ಈ ಸೀಸನ್ದಾಗ. ಮೆಂತ್ಯನ ಮೆಂತ್ಯನೂ ತಿನ್ನಲ್ಲ ಸಬ್ಜಿ ಮಾಡಿದ್ರೆ. ಹಂಗಂದು ಏನಾರ ಒಂದು ರೀತಿ ಮಾಡಿ ಮಾಡ್ತಾ ಇರಬೇಕು. ಹಂಗಂದು ಆಲೂ ಮೆಂತ್ಯ ಮಾಡ್ತೀನಿ, ಇದು ಮೂಲಿ ಪರೋಟ ಹೀಗೆಲ್ಲ ಮಾಡ್ತಾ ಇರ್ತೀವಿ ನೋಡಿರಿ ಮಕ್ಕಳ ಸಲುವಾಗಿ. ದೊಡ್ಡೋರಂದ್ರೆ ನಾವು ಹೆಂಗಾದ್ರೂ ತಿಂತೀವಿ. ಆಯಿತು, ಮ್ಯಾಲಿಂದ ಚಳಿ ಅಂತೂ ಭಾಳ ಅವ ಚಳಿ. ಹಂಗಂದು ಸಂಡೇ ಇದ್ದಿನ ಸಲುವಾಗಿ ಲೇಟ್ ಮಾಡಿ ಎದ್ದಿದ್ದೆವು. ಎಂಟು ಗಂಟೆ ಹಂಗೆ ಎದ್ದು ಎಲ್ಲ ಹೊರಗಿಂದೆಲ್ಲ ಕಸ ಅದು ಇದು ಮಾಡ್ಕೊಂಡು ಮಟ್ಕೊಂಡು ಭಾಂಡೆ ತೊಳೆದು ಚಾಯ್ ಅದು ಕುಡ್ದು ಆಮೇಲೆ ಮಾಡ್ಲಾಕ ನಿಂದಿರ್ಲತ್ತಿದ್ದೆವು. ಎಲ್ಲರ ಮನ್ಯಾಗ ಅದೇ ಪ್ರಾಬ್ಲಮ್ ಅದ, ಎಲ್ಲ ಹೆಣ್ಮಕ್ಳದೆಲ್ಲ ಈ ಚಳಿಗಾಲದಿಂದಾಗ. ಮಕ್ಕಳು ಸ್ಕೂಲಿಗೆ ಹೋಲತ್ತರು, ಯಜಮಾನ್ರು ಡ್ಯೂಟಿಗೆ ಹೋಲತ್ತರು ಅಂದ್ರೆ ಏಳೇಬೇಕಾಗ್ತದೆ. ಹೆಂಗಾದ್ರೂ ಎದ್ದು ಮಾಡಬೇಕು. ಸಂಡೇ ಒಂದು ದಿವ್ಸ ಸಿಗ್ತದೆ, ಲೇಟ್ ಮಾಡಿದೆ ಅಂದ್ರೆ ದಿನ ಇಡೀ ಎಲ್ಲ ಕೆಲಸ ಇರ್ತದೆ. ಅವತ್ತು ರೆಸ್ಟ್ ಮಾಡೋಕ್ಕೂ ಟೈಮ್ ಸಿಗಲ್ಲ ನೋಡಿರಿ ಒಟ್ಟು. ಈಗ ನೋಡಿರಿ ಎಲ್ಲರೂ ತಿನ್ಲತ್ತಾರ ಆಲ್ರೆಡಿ. ಇನ್ನೊಬ್ಬಾಕಿ ಸೆಕೆಂಡ್ ಆಕಿ ನಮ್ಮ ಮಗಳು ತಿನ್ಲತ್ತಾಳ. ಆಕಿಗೆ ಸ್ವಲ್ಪ ಬೊಕ್ಕಳು ಫ್ರೈ ಆಗಬೇಕು, ಹಂಗಂದು ಆಕಿನೇ ಸುಡ್ಲತ್ತಾಳ ನೋಡಿರಿ. ಮತ್ತು ಮಾಡ್ಲತ್ತೀನಿ ಹಂಗೆ. ಈಗ ಉಪ್ಪಿನಕಾಯಿ ಜೊತೆಗೆ ಹಚ್ಕೊಂಡು ತಿನ್ಲತ್ತಾರ. ಚಟ್ನಿ ಮಾಡ್ತೀನಿ ಅಂದ್ರೆ ವಲ್ಲ ಅಂದರು, ಬಿಸಿದಂಗೆ ನಡೀತಾವೆ ಅಂಥೇಳಿ ಉಪ್ಪಿನಕಾಯಿ ಜೊತೆಗೆ ಮೊಸರು ಉಪ್ಪಿನಕಾಯಿ ಜೊತೆಗೆ ತಿನ್ಲತ್ತಾರ ನೋಡಿರಿ. ನಿಮ್ಮ ಕಡೆ ಎಲ್ಲ ಚಳಿ ಅದು ಹೆಂಗವ ಅಂಥೇಳಿ ಕಮೆಂಟ್ ಮಾಡಿ ಹೇಳ್ರಿ. ಮನ್ಯಾಗ ಇದ್ದಿನವ್ರದ್ದು ಇದನ್ನೇ ಹಿಂಗೆ ಇರ್ತದೆ ನೋಡಿರಿ ಹೆಣ್ಮಕ್ಳದು. ಡ್ಯೂಟಿಗೆ ಹೋಗೋರ್ದು ಡ್ಯೂಟಿಗೆ ಹೋಗಿ ಇದು ಮಾಡ್ಲತ್ತಾರ ಅಂದಂಗೆ ಅನ್ನಿಸ್ತದೆ. ನಾ ಮನ್ಯಾಗ ಎಷ್ಟು ಕೆಲಸ ಮಾಡಿದ್ರೂ ಈಟೆ ನೋಡಿರಿ, ಮಾಡ್ತಾನೆ ಇರಬೇಕು, ಹಂಗೆ ಮಾಡ್ತಾನೆ ಇರಬೇಕು ಕಂಟಿನ್ಯೂ ಎಲ್ಲ. ನಮ್ಮದು ಹುಷಾನ್ ಮಗನೂ ಬಂದನ. ಅವನು ಸಂಡೇ ಇತ್ತಲ್ಲ, ಅವನಿಗೆ ಕ್ರಿಸ್ಮಸ್ ಚುಟ್ಟಿ ಕೊಟ್ಟಿರೋ ಅವನಿಗೆ ಒಂದು ತಾರೀಕು ಇದ್ರ ತನಕ. ಮತ್ತು ಒಂದು ಇಲ್ಲಿ ನಮ್ಮ ಮಮ್ಮಿಯವ್ರ ಮನ್ಯಾಗ ಉಳ್ದಿನ ಉಳ್ದು ಆಮೇಲೆ ಒಂದು ಎರಡು ದಿವಸ ಇದು ಮಾಡ್ಲತ್ತಾನ, ಏನಂತಾರೆ ಅಲ್ಲೆಲ್ಲ ಪ್ರೋಗ್ರಾಮ್ ಅದು ಇದು ಇತ್ತು, ಹಂಗಂದು ನಂಬಲ್ಲಿ ಉಳ್ದಿನು. ಇವತ್ತು ಹೋದನು ಸ್ಕೂಲಿಗೆ ಅವ. ಮುಂಜಾನೆ ವಾಯ್ಸ್ ರೆಕಾರ್ಡ್ ಮಾಡ್ಲತ್ತೀನಿ ಹಂಗಂದು ಅಡುಗೆ ಮಾಡೀನಿ. ವಾಯ್ಸ್ ರೆಕಾರ್ಡ್ ಮಾಡಿ ಮತ್ತು ಆ ವೀಡಿಯೋ ಅಪ್ಲೋಡ್ ಮಾಡ್ಲಕ್ಕೆ ಹಾಕಿ ಉಳ್ಕಿದ ಕೆಲಸ ಮಾಡ್ಕೊಂಬರ್ರಿ ಅಂಥೇಳಿ ಕುಂತೀನಿ ನೋಡ್ರಿ ಮಾಡ್ಲಕ್ಕ.
ವಿಡಿಯೋ ಟೈಮಿಗೆ ಹಾಕ್ಬೇಕಂತೀನಿ, ಕೆಲಸದಾಗ ಆಗಲ್ಲ, ಏನಿಲ್ಲ, ಜಾಸ್ತಿ ಕೆಲಸನೇ ಇರ್ತದೆ ಹಂಗಂದು. ಈ ಚಳಿಗಾಲ್ದಾಗ ಹೊತ್ತು ಯಾವಾಗ ಹೋಗ್ತದ ಅನ್ನೋದು ಗೊತ್ತಾಗಲ್ದು. ಸಂಜೆಗೆ ಆರು ಗಂಟೆ ಆಯ್ತಂದ್ರೆ ಪೂರಾ ಹೊತ್ತೇ ಹೋಗ್ಲತ್ತದ. ಇರೋದು ಒಂದು ನಾಲ್ಕು ಗಂಟೆಯಿಂದ ಒಂದು ಸ್ವಲ್ಪ ಫ್ರೀ ಇರ್ತ ಇರ್ತೀನಿ ಅಷ್ಟೇ. ಆಮೇಲಿಂದ ಮತ್ತೆ ಕೆಲಸ ಸ್ಟಾರ್ಟೇ ಆಗ್ತದೆ. ಈ ಚಳಿಗಾಲದಿಂದಾಗ ಇದೆ ನೋಡಿರಿ ಪ್ರಾಬ್ಲಮ್ ಇದ್ದಿಂದು. ಚಳಿ ಸಲುವಾಗಿ ಏಳೋದಾಗಲ್ಲ, ಏನಿಲ್ಲ. ಈಗ ನೋಡಿರಿ ಮಸ್ತ್ ಹೊಂಟಾವ ಈಗ. ನನ್ಗೆ ನಮ್ಮ ಯಜಮಾನ್ರಿಗೆ ದಾಲು ಚಪಾತಿ ಮಾಡ್ಕೊಂಡೇವು ಅಷ್ಟೇ. ಪರೋಟಾನ ತಿಂದೆವು ಇಬ್ಬರು, ಅಂದ್ರೆ ದಾಲು ಚಪಾತಿ ಮಾಡ್ಕೊಂಡು. ಅವ್ರಿಗೆ ಇವೆಲ್ಲ ಸೆಟ್ ಆಗಲ್ಲ, ಎಲ್ಲರ ಒಂದು ತಿಂತಾರೆ ಅಷ್ಟೇ. ಎಲ್ಲ ಇಲ್ದ್ರೆ ಅವ್ರಿಗೆ ಚಪಾತಿ ದಾಲು ತ ಸಬ್ಜಿ ಇದ್ರೆ ಅಷ್ಟೇ ಸಾಕಂತಾರೆ. ಆಯಿತು, ಈ ಈ ಚಳಿಗಾಲದಿಂದ ಮಕ್ಳಿಗೆ ಶಾಲಿಗೆ ಕಳ್ಸೋದ್ನ ಒಂದು ಬುಕ್ಕಳು ಇದು ಹಾಡಾಲತ್ತದ. ಚಳಿ ಇರ್ಲತ್ತಾವ ಬುಕ್ಕಳು, ಮಕ್ಕಳು ಏಳತ್ತಿಲ್ಲ ಏನಿಲ್ಲ. ಅವರಿಗೆಲ್ಲ ಎಬ್ಬಿಸು ಮಾಡು, ಸ್ನಾನ ಮಾಡಕ್ಕೆ ಕಳಿಸು, ನೀರು ಕಾಸು ಅಂದ್ರೆ ಬುಕ್ಕಳು ಮುಂಜಾನೆ ಕೆಲಸ ಭಾಳ ಇರ್ಲತ್ತದ. ನಮ್ಮ ಕಡೆ ಬೀದರ್ ಸೈಡ್ ಅಂತೂ ಭಾಳ ಚಳಿ ಅವ ನೋಡಿರಿ. ಚಳಿ ಅಂತ ಚಳಿ ಇರ್ಲತ್ತವ ಜಾಸ್ತಿ, ಬುಕ್ಕುಳ್ ಚಳಿ ಅಲ್ಲತ್ತವ ನಮ್ಮ ಕಡೆ. ಒಟ್ಟು ಐದು ಗಂಟೆ ಆಯ್ತಂದ್ರೆ ಚಳಿ ಸ್ಟಾರ್ಟ್ ಆಗ್ಲತ್ತವ. ಮಧ್ಯಾಹ್ನ ಒಂದು ನಾಲ್ಕು ಗಂಟೆ ತನಕ ಬಿಸಿಲು ಇರ್ಲತ್ತದ ಅಷ್ಟೇ, ಅಲ್ಲಿಂದ ಮತ್ತೆ ಚಳಿ ಸ್ಟಾರ್ಟೇ. ಐದುವರೆಗೆ ಸ್ವೆಟ್ರ್ ಹಾಕೊಂಡು ಕುಂಡ್ರಬೇಕಾಗ್ಲತ್ತದ ನಂಬಲ್ಲಿ, ಹಂಗೆ ಅಷ್ಟು ಚಳಿ ಇರ್ಲತ್ತವ. ಮತ್ತು ನಸ್ಕಿನಾಗೂ ಆರು ಗಂಟೆಗೆ ಹಂಗೆ ಎದ್ದೇವು ಅಂದ್ರೆ ಅವಾಗರ ಭಾಳ ಚಳಿ. ಅಂಗಳು ಹುಡುಗೋದು ಮಾಡೋದು ಎಲ್ಲ ಬುಕ್ಕುಳು ಕಷ್ಟ ಆಗ್ಲತ್ತದ. ನಿಮ್ಮ ಕಡೆ ಎಲ್ಲ ಚಳಿ ಹೆಂಗವ ಅಂತೇಳಿ ಕಮೆಂಟ್ ಮಾಡಿ ಹೇಳ್ರಿ. ಇಲ್ಲಿ ನೋಡಿರಿ, ಲಾಸ್ಟ್ ಆಲಕ್ಕೆ ಬಂದದ ಈಗ ಆಲ್ಮೋಸ್ಟು ಪರೋಟ ಮಾಡೋದು. ಈಗ ನೋಡಿರಿ ಆಲಕ್ಕೆ ಬಂದದ ಆಲ್ಮೋಸ್ಟು. ಮುಂಜಾನೆ ಮಯೂರಿನ ಮುಂಜಾನೆ ಬಂದಳು, ನಂಗೆ ಚಾ ಆತ ಚಾ ಆತ ಅಂಥೇಳಿ. ಆಕಿ ನಾನು ಇಬ್ಬರು ಕುಂತು ಚಾಯ್ ಕುಡ್ದು ಅಡುಗೆ ಅದು ಮಾಡಿ ಈಗ ವಾಯ್ಸ್ ರೆಕಾರ್ಡ್ ಮಾಡ್ಲತ್ತೀನಿ ನೋಡಿರಿ. ಈಗ ನೆಕ್ಸ್ಟು ಕ್ಯಾಮ್ರಾ ಸಂಜೆಗೆ ಕ್ಯಾಮ್ರಾ ಓಪನ್ ಮಾಡೀನಿ. ಬಗರ್ ರೈಸ್ ಮಾಡಿದೆ ಕುಕ್ಕರ್ನಾಗ, ಬಗರ್ ರೈಸು ಮತ್ತು ದಾಲ್ ಇತ್ತಲ್ಲ ಮುಂಜಾನೆ ಮಾಡಿಂದು. ಮತ್ತಂದ್ರೆ ಕಬಾಬ್ ಮಾಡಿದೆ, ಒಂದು ಅರ್ಧ ಕೆ ಜಿ ಚಿಕನ್ ತಂದು ಕಬಾಬು ದಾಲು ಬಗರ್ ರೈಸು ಮತ್ತು ಒಂದು ಫುಲ್ಕ ಮಾಡ್ದೆ, ಒಂದು ಐದಾರು ಫುಲ್ಕ ಮಾಡಿ ನಮ್ಮ ಯಜಮಾನ್ರಿಗೆ ನಾನು ತಿಂದೆವು. ಇಲ್ಲಿ ನೋಡಿರಿ ಕಬಾಬ್ ಹೆಂಗಾಗ್ಯಾವ ಅಂಥೇಳಿ, ನಾವು ಮೌಲಿ ಪರೋಟ ಮತ್ತು ಅದ್ರ ಕಬಾಬು ಹೆಂಗಾಗ್ಯಾವ ಅಂಥೇಳಿ ಕಮೆಂಟ್ ಮಾಡಿ ಹೇಳ್ರಿ.
ನೋಡಿ, ನಮ್ಮ ಸಣ್ಣ ಟೇಸ್ಟ್ ಮಾಡಿ ನೋಡತ್ತಾಳ, ಮಸ್ತಾಗ್ಯಾವ ಅಂತೇಳಿ ಹೇಳತ್ತಾಳ. ನಾಷ್ಟ ಎಲ್ಲ ಮಾಡಿ, ಇದು ಊಟ, ಸಾರಿ, ಊಟ ಎಲ್ಲ ಮಾಡಿದೆವು. ಊಟ ಮಾಡಿ ಭಾಂಡೆ ಎಲ್ಲ ತಂದಿಟ್ಟು ಗ್ಯಾಸ್ ಕ್ಲೀನ್ ಮಾಡ್ಲತ್ತೀನಿ. Glass gas sorry gas clean ಮಾಡಿ ಭಾಂಡೆ ತೊಳೆದೆ. ಭಾಂಡೆ ತೊಳೆದು ಎಲ್ಲ ರಾತ್ರಿಗೆ ಕ್ಲೀನ್ ಮಾಡಿ ಇಟ್ಟೆವು ಅಂದರೆ ಮುಂಜಾನೆ ಸ್ವಲ್ಪ ಟೈಮ್ ಸಿಗ್ತದೆ. ಇಲ್ದೋದ್ರೆ ಎಲ್ಲ ಇಟ್ಟೆವು ಅಂದ್ರೆ ಕಾಕ್ರೋಚ್ನು ಓಡಾಡ್ತವೆ, ಮತ್ತಂದ್ರೆ ಮುಂಜಾನೆ ಕೆಲಸನೂ ಜಾಸ್ತಿ ಆಯ್ತದ, ತಲೆ ಖರಾಬ್ ಆಗೋಯ್ತದ ನೋಡಿರಿ. ರಾತ್ರಿ ಕ್ಲೀನ್ ಮಾಡಿಟ್ಟು ಮಲ್ಕೊಂಡ್ರೆ ಸಮಾಧಾನ, ಮುಂಜಾನೆ ಎದ್ದು ಮೂಡ್ ಫ್ರೆಶ್ ಫ್ರೆಶ್ ಮೂಡ್ನಿಂದ ಕೆಲಸ ಮಾಡ್ಬೋದು, ಮೂಡ್ನು ಚಂದ ಇರ್ತದೆ. ಎಲ್ಲ ಇಟ್ಟೆವು ಅಂದ್ರೆ ಭಾಳ ಇದಾಗ್ತದೆ. ಈ ಚಳ್ಯಾಗ ಕಷ್ಟನೂ ಆಗ್ಲತ್ತದ, ಎಲ್ಲ ನೀರಾಗೆಲ್ಲ ಭಾಂಡೆ ತೊಳೆದು ಕ್ಲೀನ್ ಮಾಡಬೇಕು, ಅದು ಮಾಡಬೇಕು ಅಂಥೇಳಿ ಅಂದ್ರೂ ಮಾಡಲೇಬೇಕಲ್ಲ, ಆಗಲ್ಲ. ಒಂದೊಂದು ದಿವಸ ಭಾಂಡೆ ಇಡ್ಲತ್ತೀನಿ ಚಳಿ ಹೊಂಟಾವ ಅಂಥೇಳಿ ಬುಕ್ಕುಳು. ಗ್ಯಾ ಎಲ್ಲ ಕ್ಲೀನ್ ಮಾಡಿ ಮತ್ತು ಟೈಲ್ಸ್ ಅದೆಲ್ಲ ಮಾಡಿ ವಿಸ ಭಾಂಡೆ ತೊಳಿತೀನಿ ನೋಡಿರಿ. ತೊಳೆದು ಮಲ್ಕೋತೇವೆ. ಆಲ್ಮೋಸ್ಟ್ ಹತ್ತು ಗಂಟೆ ಆಗ್ಯದ ಈಗ. ಥರ ಟೈಲ್ಸು, ಗ್ಯಾಸ್ ಒಲೆ ಎಲ್ಲ ಒರೆಸೀನಿ. ಎಲ್ಲ ಮಾಡಿ ಭಾಂಡೆ ತೊಳೆದು ಮಲ್ಕೋತೇವೆ. ಈ ವಿಡಿಯೋ ಇಲ್ಲಿಗೆ ಮುಗಿಸ್ತೀನಿ. ಬಾಯ್.